ರಾಜಕಾರಣಿಗಳಿಗೆ ಪಿಂಚಣಿ ನೀಡುವುದನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಈ ಕಾರಣವನ್ನ ಹಂಚಿಕೊಳ್ಳಿ ಮತ್ತು ಬೆಂಬಲಿಸಿ. ಇದೀಗ ನಾಯಕರೊಬ್ಬರು ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದು, ಅದನ್ನು ನಿಮ್ಮ ಮೌಲ್ಯಮಾಪನಕ್ಕೆ ಕಳುಹಿಸಿದ್ದಾರೆ. ಆತ್ಮೀಯ ಗೌರವಾನ್ವಿತ ಭಾರತದ ನಾಗರಿಕರೇ, ಈ ಸಂದೇಶವನ್ನ ಓದಲು ನಿಮ್ಮನ್ನ ವಿನಂತಿಸಲಾಗಿದೆ ಮತ್ತು ನೀವು ಒಪ್ಪಿದರೆ ನಂತರ ದಯವಿಟ್ಟು ನಿಮ್ಮ ಸಂಪರ್ಕದಲ್ಲಿರುವ ಎಲ್ಲ ಜನರಿಗೆ ಕಳುಹಿಸಿ ಮತ್ತು ಪ್ರತಿಯಾಗಿ ಮತ್ತಷ್ಟು ಫಾರ್ವರ್ಡ್ ಮಾಡಲು ಅವರನ್ನ ಕೇಳಿ. 3 ದಿನಗಳಲ್ಲಿ ಈ ಸಂದೇಶವು ಇಡೀ ಭಾರತದಲ್ಲಿ ಇರಬೇಕು. ಪ್ರತಿಯೊಬ್ಬ ಪ್ರಜೆಯು ಭಾರತದಲ್ಲಿ ಧ್ವನಿ ಎತ್ತಬೇಕು. 2018 ಸುಧಾರಣೆ ಕಾಯ್ದೆ ಸಂಸದರು ಪಿಂಚಣಿ ಪಡೆಯಬಾರದು, ಏಕೆಂದರೆ ರಾಜಕೀಯವು ಉದ್ಯೋಗ ಅಥವಾ ಉದ್ಯೋಗವಲ್ಲ, ಆದರೆ ಉಚಿತ ಸೇವೆಯಾಗಿದೆ. ರಾಜಕೀಯವು ಸಾರ್ವಜನಿಕ ಪ್ರಾತಿನಿಧ್ಯ ಕಾಯ್ದೆ ಅಡಿ ಚುನಾವಣೆಯಾಗಿದೆ. ನಿವೃತ್ತಿ ಇಲ್ಲ, ಆದರೆ ಅವರು ಮತ್ತೆ ಅದೇ ಪರಿಸ್ಥಿತಿಯಲ್ಲಿ ಮರು ಆಯ್ಕೆಯಾಗಬಹುದು. ಇದರಲ್ಲಿ ಇನ್ನೂ ಒಂದು ಅವ್ಯವಸ್ಥೆ ಏನೆಂದರೆ, ಒಬ್ಬ ವ್ಯಕ್ತಿ ಮೊದಲು ಕೌನ್ಸಿಲರ್ ಆಗಿದ್ದು ನಂತರ ಶಾಸಕನಾಗಿ ನಂತರ ಸಂಸದನಾದರೆ ಅವನಿಗೆ ಒಂದಲ್ಲ 3 ಪಿಂಚಣಿ ಸಿಗುತ್ತದೆ. ಇದನ್ನ ತಡೆಯಲು ಕೂಡಲೇ ಕ್ರಮ ಕೈಗೊಳ್ಳಬೇಕಾದ ದೇಶದ ಪ್ರಜೆಗಳಿಗೆ ಇದೊಂದು ಮಹಾದ್ರೋಹ. ಕೇಂದ್ರೀಯ ವೇತನ ಆಯೋಗದೊಂದಿಗೆ ಸಂಸದರ ವೇತನ ಭತ್ಯೆ ಪರಿಷ್ಕರಿಸಲಾಗುತ್ತದೆ. ಅದನ್ನ ಆದಾಯ ತೆರಿಗೆ ವ್ಯಾಪ್ತಿಗೆ ತರಬೇಕು. ಸದ್ಯ ಸಂಸದರು ತಮಗೆ ತಾವೇ ಮತ ಹಾಕುವ ಮೂಲಕ ಮನಸೋ ಇಚ್ಛೆ ವೇತನ ಭತ್ಯೆಗಳನ್ನ ಹೆಚ್ಚಿಸಿಕೊಂಡು ಆ ಸಮಯದಲ್ಲಿ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿವೆ. ಸಂಸದರ ಆರೋಗ್ಯ ರಕ್ಷಣಾ ವ್ಯವಸ್ಥೆಯನ್ನ ತ್ಯಜಿಸಬೇಕು ಮತ್ತು ಭಾರತದ ಸಾರ್ವಜನಿಕ ಆರೋಗ್ಯವಂತದ ಆರೋಗ್ಯ ಇತರ ನಾಗರಿಕರಂತೆ ಅವರನ್ನ ನೋಡಿಕೊಳ್ಬೇಕು. ಪ್ರಸ್ತುತ ಅವರ ಚಿಕಿತ್ಸೆಯನ್ನ ವಿದೇಶದಲ್ಲಿ ಮಾಡಲಾಗುತ್ತದೆ. ಅವರು ಅದನ್ನ ವಿದೇಶದಲ್ಲಿ ಮಾಡಬೇಕಾದ್ರೆ ಅವರು ಅದನ್ನ ಪಡೆಯಬೇಕು. ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಲಾಗುತ್ತದೆ. ಅವರಿಗೆ ವಿದ್ಯುತ್, ನೀರು ಮತ್ತು ಫೋನ್ ಬಿಲ್ನಂತಹ ಎಲ್ಲ ರಿಯಾಯಿತಿಗಳನ್ನ ಕೊನೆಗೊಳ್ಳಬೇಕು. ಅನೇಕ ರಿಯಾಯಿತಿಗಳನ್ನ ಪಡೆಯುತ್ತಾರೆ, ಆದರೆ ಅವರು ಕ್ರಿಮಿನಲ್ಗಳನ್ನ ಚುನಾವಣೆಗೆ ಸ್ಪರ್ಧಿಸದಂತೆ ತಡೆಯಬೇಕು. ಸಂಶಯಾಸ್ಪದ ವ್ಯಕ್ತಿಗಳು, ಶಿಕ್ಷೆಯ ದಾಖಲೆಗಳು, ಕ್ರಿಮಿನಲ್ ಆರೋಪಿಗಳು ಮತ್ತು ನಿರ್ಣಯ ಹಿಂದಿನ ಅಥವಾ ಪ್ರಸ್ತುತವನ್ನ ಸಂಸತ್ತಿನಿಂದ ನಿಷೇಧಿಸಬೇಕು. ಕಚೇರಿಯಲ್ಲಿ ರಾಜಕಾರಣಿಗಳಿಂದ ಉಂಟಾಗುವ ಆರ್ಥಿಕ ನಷ್ಟವನ್ನು ಅವರಿಂದ ವಸೂಲಿ ಮಾಡಬೇಕು. ಅವರ ನಾಮ ನಿರ್ದೇಶಿತ ಆಸ್ತಿ ಸಾಮಾನ್ಯ ನಾಗರಿಕರಿಗೆ ಅನ್ವಯವಾಗುವ ಅದೇ ನಿಯಮವನ್ನು ಸಂಸದರು ಸಹ ಅನುಸರಿಸಬೇಕು. ನಾಗರಿಕರಿಂದ ಎಲ್ಪಿಜಿ ಗ್ಯಾಸ್ ಸಬ್ಸಿಡಿಯಲ್ಲಿ ಯಾವುದೇ ಕಡಿತವಿಲ್ಲ. ಸಂಸದರು ಮತ್ತು ಶಾಸಕರಿಗೆ ಲಭ್ಯವಿರುವ ಸಬ್ಸಿಡಿಗಳು ಮತ್ತು ಸಂಸತ್ತಿನ ಕ್ಯಾಬಿನೆಟ್ನಲ್ಲಿ ಸಬ್ಸಿಡಿ ಆಹಾರ ಸೇರಿದಂತೆ ಇತರ ಸಬ್ಸಿಡಿಗಳನ್ನು ಹಿಂತೆಗೆದುಕೊಳ್ಳೋದಿಲ್ಲ. ಸಂಸತ್ತಿನಲ್ಲಿ ಸೇವೆ ಸಲ್ಲಿಸುವುದು ಗೌರವ, ಲೂಟಿ ಮಾಡುವ ಲಾಭದಾಯಕ ವೃತ್ತಿಯಲ್ಲ. ಉಚಿತ ರೈಲು ಮತ್ತು ವಿಮಾನ ಪ್ರಯಾಣ ನಿಲ್ಲಿಸಬೇಕು. ಅವರು ಮೋಜು ಮಸ್ತಿಯನ್ನ ಜನಸಾಮಾನ್ಯರು ಏಕೆ ಭರಿಸಬೇಕು? ಪ್ರತಿಯೊಬ್ಬ ವ್ಯಕ್ತಿಯು ಕನಿಷ್ಠ 20 ಜನರೊಂದಿಗೆ ಸಂವಹನ ನಡೆಸಿದರೆ ಭಾರತದಲ್ಲಿ ಹೆಚ್ಚಿನ ಜನರು ಈ ಸಂದೇಶವನ್ನ ಪಡೆಯಲು ಕೇವಲ 3 ದಿನಗಳು ತೆಗೆದುಕೊಳ್ಳುತ್ತಾರೆ. ಈ ವಿಷಯವನ್ನ ಪ್ರಸ್ತಾಪಿಸಲು ಇದು ಸರಿಯಾದ ಸಮಯ ಎಂದು ನೀವು ಭಾವಿಸುವುದಿಲ್ಲವೇ?